ಹರೇ krishna. ಇವತ್ತು ಅವತಾರ ಅನ್ನುವ ಪದದ ಅರ್ಥವನ್ನು ತಿಳ್ಕೊಳ್ಳೋಣ. ಸೊ ಆ್ಯಕ್ಚುಲಿ krishnaನ ಹಲವಾರು ವಿಸ್ತಾರಗಳಿವೆ. Krishna expands into many forms, ಹಲವಾರು ರೂಪಗಳಲ್ಲಿ ವಿಸ್ತಾರಗೊಳ್ತಾನೆ krishna. So ಆದರೆ krishna ಸ್ವಯಂ ಭಗವಾನ್, ಇದರ ಪ್ರಮಾಣ ಭಾಗವತದಲ್ಲಿದೆ. ಏತೇ ಚಂಶಃ ಕಲಾಪುಂಸಃ ಕೃಷ್ಣಸ್ತು ಭಗವಾನ್ ಸ್ವಯಂ. ದೇವರು ಒಂದು ಒಬ್ಬರೇ ಆದರೂ ಕೂಡ ಹಲವಾರು ರೂಪಗಳಲ್ಲಿ ಪ್ರಕಟವಾಗ್ತಾರೆ. ಸೊ ಭಾ ಶ್ರೀಮದ್ ಭಾಗವತದಲ್ಲಿ ಮತ್ತು ಭಗವದ್ಗೀತೆಯಲ್ಲೂ ಕೂಡ ಅವತಾರಗಳ ಬಗ್ಗೆ ವರ್ಣನೆ ಬರುತ್ತೆ. krishna bhagavadgita ಹೇಳ್ತಾನೆ, ಪರಿತ್ರಾಣಾಯ ಸಾಧುನಾ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ, ಪ್ರತಿ ಯುಗದಲ್ಲಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಆದರೆ krishna krishna ಖುದ್ದಾಗಿ ಬರೋದಿಲ್ಲ, ತನ್ನ ಅವತಾರಗಳನ್ನು ಕಳಿಸ್ತಾನೆ, ತನ್ನ ವಿಸ್ತಾರಗಳನ್ನು ಭೂಮಿಗೆ ಕಳಿಸ್ತಾನೆ. ಆದರೆ krishna ಖುದ್ದಾಗಿ ಬರುವುದು ಬ್ರಹ್ಮದೇವರ ಒಂದು ದಿನದಲ್ಲಿ ಒಂದು ಬಾರಿ ಮಾತ್ರ ಬರ್ತಾನೆ. ಅದು ಯಾವಾಗ? ಬ್ರಹ್ಮಾಜಿಯ ಶ್ವೇತಶ್ವತರ ಕಲ್ಪದಲ್ಲಿ ಬರುವ ಒಂದು ವೈವಸ್ವತ ಮನ್ವಂತರ, ಏಳನೇ ಮನ್ವಂತರದಲ್ಲಿ ಇಪ್ಪತ್ತೆಂಟನೇ ದಿವ್ಯಯುಗದ ದ್ವಾಪರ ಯುಗದ ಅಂತಿಮ ಭಾಗದಲ್ಲಿ ಸ್ವಯಂ ಭಗವಾನ್ krishna ಅವತರಿಸ್ತಾನೆ. ಸೊ ಸ್ವಯಂ ಭಗವಾನ್ krishna ಅವರಿಗೆ ಸ್ವಯಂ ರೂಪ ಅಂತ ಕೂಡ ಕರೀತಾರೆ. So is a self manifest form, ಸಾಕ್ಷಾತ್ ಭಗವಂತ. ಸೊ krishnaನಿಂದ ಹಲವಾರು ವಿಸ್ತಾರಗಳು ಹೊರಬರುತ್ತವೆ. ಸೊ ಉದಾಹರಣೆಗೆ krishna ಕೆಲವೊಮ್ಮೆ ತನ್ನ ರಾಣಿಯರ ಜೊತೆ ಇರಬೇಕಾದಾಗ ಹದಿನ ಹದಿನಾರು ಸಾವಿರ ರೂಪದಲ್ಲಿ ವಿಸ್ತಾರಗೊಳ್ತಾನೆ. ಎಲ್ಲ ವಿಸ್ತಾರಗಳು same ditto as it is ಕಾಣ್ತವೆ, ರೈಟ್? ಅವ್ರಲ್ಲಿ ಏನು ಭೇದ ಇಲ್ಲ. ರುಕ್ಮಿಣಿ ಜೊತೆ, ಸತ್ಯಭಾಮ ಜೊತೆ, ಎಲ್ಲರ ಜೊತೆ krishna ಇದ್ದಾನೆ, ಸೇಮ್ ಫಾರ್ಮಲ್ಲಿ ಇದ್ದಾನೆ ಅಂತ ಅವರಿಗೆ ಅನುಭೂತಿ ಆಗುತ್ತೆ. ಇವು ಸ್ವಯಂ ಪ್ರಕಾಶ. So that is first expansion, ಸ್ವಯಂ ಪ್ರಕಾಶ. ಉದಾಹರಣೆ ಇನ್ನೂ ಇನ್ನೊಂದು ಉದಾಹರಣೆ ಅಂದರೆ krishna ಗೋಪಿಯರ ಗೋಪಿಯರ ಜೊತೆ ವೃಂದಾವನದಲ್ಲಿ ಗೋಪಿಯರ ಜೊತೆ ರಾಸಲೀಲೆ ಮಾಡುವಾಗ ಕೂಡ ಸೊ ಕೋಟಿ ಕೋಟಿ ವಿಸ್ತಾರಗಳನ್ನು ತಗೊತಾನೆ. ಸೊ that is ಸ್ವಯಂ ಪ್ರಕಾಶ. ಸೊ ಪ್ರಕಾಶ ವಿಸ್ತಾರವಿದೆ. ಇನ್ನೊಂದು ವಿಸ್ತಾರಣ ಏನಂದರೆ ವಿಲಾಸ ವಿಸ್ತಾರ. ಸೊ krishna ಸ್ವಯಂ ರೂಪ, krishnaನಿಂದ ಸ್ವಯಂ ಪ್ರಕಾಶ, ಹಲವಾರು ವಿಸ್ತಾರಗಳು. They are all krishna, ಅವರೆಲ್ಲರೂ krishnaನೇ. ಆದರೆ krishna ಬಲರಾಮನಾಗಿ ವಿಸ್ತಾರಗೊಳ್ತಾನೆ. ಬಲರಾಮ ಕೂಡ krishnaನ ಪ್ರಕಾಶ ರೂಪ, ಆದರೆ ಇದು ಭಗವಂತನ ವೈಭವ ಪ್ರಕಾಶ. ಬಲರಾಮ ಮತ್ತು krishna ಮಧ್ಯೆ ಏನು ವ್ಯತ್ಯಾಸ ಇಲ್ಲ, ಆದರೆ ಒಂದೇ ಒಂದು ವ್ಯತ್ಯಾಸ, ಅದೇನೆಂದರೆ ಬಣ್ಣದಲ್ಲಿ ಭೇದವಿದೆ. krishna ಶ್ಯಾಮವರ್ಣ, ಬಲರಾಮ ಬಿಳಿ ವರ್ಣ, ರೈಟ್? ಸೊ ಮತ್ತು ಭಾವದಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸ ಇದೆ. ಸೊ krishnaನ ಮೂಡು ಸೇವೆಯನ್ನು ಸ್ವೀಕರಿಸುವ ಒಂದು ಮೂಡಿದೆ ಕೃಷ್ಣನಲ್ಲಿ. ಬಲರಾಮ ಸೇವಕನ ರೂಪದಲ್ಲಿದ್ದಾನೆ. ಸೊ ಬಲರಾಮ ಕೃಷ್ಣನ ಸೇವೆ ಮಾಡ್ತಾನೆ. ಸೊ ಬಲರಾಮ ಸೇವಕ ಭಗವಾನ್, krishna ಸೇವೆ ಭಗವಾನ್. ಸೊ ಈ ಪ್ರಕಾಶ ವಿಸ್ತಾರದಿಂದ ತದೇಕಾತ್ಮ ರೂಪ ಅನ್ನುವ ವಿಸ್ತಾರ ಉಂಟಾಗುತ್ತೆ. ತದೇಕಾತ್ಮ ರೂಪದಲ್ಲಿ ಕೂಡ ವಿಲಾಸ ಮತ್ತು ಸ್ವಾಂಶ ಅನ್ನೋ ಎರಡು ಕ್ಯಾಟಗರಿ. ವಿಲಾಸ ರೂಪಗಳಂದರೆ ವೈಕುಂಠದಲ್ಲಿರುವಂತಹ ನಾರಾಯಣ ಸ್ವರೂಪಗಳು. ಉದಾಹರಣೆಗೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಇತ್ಯಾದಿ ವಿಷ್ಣು ಮೂರ್ತಿಗಳ ಯಾರಿದ್ದಾರಲ್ಲ, ಇವರೆಲ್ಲರೂ ಭಗವಂತನ ಕೃಷ್ಣನ ವಿಲಾಸ ರೂಪಗಳು. ಬೇರೆ ಬೇರೆ ಎಲ್ಲರೂ ಬೇರೆ ಬೇರೆ ರೀತಿ ಕಾಣ್ತಾರೆ, ರೈಟ್? ಎಲ್ಲರೂ ಒಂದೇ ಅಲ್ಲ. ಪ್ರಕಾಶ ವಿಸ್ತಾರದಲ್ಲಿ ಎಲ್ಲರೂ ಒಂದೇ ರೀತಿ ಕಾಣಿಸ್ತಾರೆ. ಆದರೆ ಇಲ್ಲಿ ವಿಲಾಸ ವಿಸ್ತಾರಗಳಲ್ಲಿ they are different. ಶಂಖಚಕ್ರ ಗದಾ ಪದ್ಮ ಧರಿಸಿದ್ದಾರೆ, ಆದರೆ ಶಂಖಚಕ್ರ ಗದಾ ಪದ್ಮದ ಒಂದು ಸ್ಥಾನ ಬದಲಾಗ್ತಾ ಇರುತ್ತೆ, ರೈಟ್? ಇವೆಲ್ಲ ವಿಲಾಸ ಮೂರ್ತಿಗಳು. ನಂತರ ಸ್ವಾಂಶ, ಸ್ವಾಂಶದಲ್ಲಿ ಕೂಡ ಆರು ಪ್ರಕಾರ. ಈ ಆರು ಪ್ರಕಾರದ ವಿಸ್ತಾರಗಳು ಯಾವುವು? ಮನ್ವಂತರ ಅವತಾರ, ಲೀಲಾವತಾರ, ಪುರುಷಾವತಾರ, ಗುಣಾವತಾರ, ಶಕ್ತ್ಯಾವೇಶ ಅವತಾರ, ಯುಗಾವತಾರ. ಈ ರೀತಿ ಆರು ಪ್ರಕಾರದ ಭಗವಂತನ ವಿಸ್ತಾರಗಳಿವೆ. ಸೊ ಲೀಲಾವತಾರ ಅಂದರೆ ಭಗವಂತ ಭೂಮಿ ಮೇಲೆ ಲೀಲೆ ಮಾಡೋದಕ್ಕೆ ಬರ್ತಾನೆ. ಉದಾಹರಣೆಗೆ ರಾಮಚಂದ್ರ ಭಗವಂತರು ಅಥವಾ ನರಸಿಂಹದೇವರು, ವಾಮನ ಅವತಾರ, ಇವರೆಲ್ಲರೂ ಲೀಲಾವತಾರಗಳು. ಒಂದು ವಿಶೇಷ ಲೀಲೆಯನ್ನು ಮಾಡೋದಕ್ಕೆ ಬರ್ತಾರೆ. ನಂತರ ಪುರುಷಾವತಾರ. ಪುರುಷಾವತಾರಗಳೆಂದರೆ ಈ ಸೃಷ್ಟಿ ಕಾರ್ಯದಲ್ಲಿ ಸಹಾಯ ಮಾಡುವಂತಹ ಅವತಾರಗಳು. ಸೊ they are called ಪುರುಷಾವತಾರ. ಕಾರಣೋದಕ್ಷ ವಿಷ್ಣುವಿನಿಂದ ಇಡೀ ಜಗತ್ತು ಸೃಷ್ಟಿಯಾಯಿತು. ಗರ್ಭೋದಕ್ಷ ವಿಷ್ಣುವಿನಿಂದ ಈ ಬ್ರಹ್ಮಾಂಡ ಸೃಷ್ಟಿಯಾಯಿತು. ಕ್ಷೀರೋದಕ್ಷ ವಿಷ್ಣು ಈ ಬ್ರಹ್ಮಾಂಡದ ಪ್ರತಿಯೊಂದು ಅಣುವಿನಲ್ಲೂ ಮತ್ತು ಪ್ರತಿಯೊಂದು ಜೀವಿ ಹೃದಯದಲ್ಲೂ ಕೂಡ ವಿಸ್ತರಿಸಿ ನಮ್ಮ ಪೋಷಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಕ್ಷೀರೋದಕ್ಷ ವಿಷ್ಣು. ಸೊ ಈ ಮೂರು ಪುರುಷಾವತಾರಗಳು. ನಂತರ ಮನ್ವಂತರ ಅವತಾರ. ಸೊ ಬ್ರಹ್ಮದೇವರ ಒಂದು ದಿನದಲ್ಲಿ ಹದಿನಾಲ್ಕು ಮನುಗಳು ಬರ್ತಾರೆ. ಸೊ ಪ್ರತಿಯೊಂದು ಮನುವಿಗೆ ರಕ್ಷಣೆ ಮಾಡೋದಕ್ಕೆ ಮತ್ತು ಮಾರ್ಗದರ್ಶನ ಕೊಡೋದಕ್ಕೆ ಪ್ರತಿಯೊಂದು ಮನ್ವಂತರದಲ್ಲಿ ಒಂದೊಂದು ಅವತಾರ ಬರ್ತಾರೆ. ಸೊ ಮನ್ವಂತರ ಅವತಾರಗಳು. ಗುಣಾವತಾರ. ಈ ಪ್ರಕೃತಿ ಮೂರು ಗುಣಗಳಿಂದ ನಿರ್ಮಿತವಾಗಿದೆ. ತಮೋಗುಣ, ರಜೋಗುಣ, ಸತ್ವಗುಣ. ತಮೋಗುಣವನ್ನು ನಿಯಂತ್ರಿಸೋದಕ್ಕೆ ಶಿವನ ರೂಪದಲ್ಲಿ ವಿಸ್ತಾರಗೊಳ್ತಾನೆ. ರಜೋಗುಣವನ್ನು ನಿಯಂತ್ರಿಸೋದಕ್ಕೆ ಬ್ರಹ್ಮನ ರೂಪದಲ್ಲಿ ವಿಸ್ತಾರಗೊಳ್ತಾನೆ. ನಂತರ ಸತ್ವಗುಣವನ್ನು ನಿಯಂತ್ರಿಸೋದಕ್ಕೆ ಭಗವಂತ ಕ್ಷೀರೋದಕ್ಷ ವಿಷ್ಣುವಾಗಿ ವಿಸ್ತಾರಗೊಳ್ತಾರೆ. ಸೊ ಈ ರೀತಿ ಗುಣಾವತಾರಗಳು, ಯುಗಾವತಾರಗಳು. ಯುಗಾವತಾರ ಅಂದರೆ ಪ್ರತಿಯೊಂದು ಯುಗದಲ್ಲಿ ಭಗವಂತ ಬರ್ತಾನೆ ಯುಗ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೆ. ಸತ್ಯ, ತ್ರೇತ, ದ್ವಾಪರ ಮತ್ತು ಕಲಿಯುಗದಲ್ಲಿ ಪ್ರತಿಯೊಂದು ಯುಗಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೆ ಭಗವಂತ ಬರ್ತಾನೆ. ನಂತರ ಅಂತಿಮದಲ್ಲಿ ಶಕ್ತ್ಯಾವೇಶ ಅವತಾರ. ಈ ಶಕ್ತಿ ಆವೇಶ ಅವತಾರ ಆ್ಯಕ್ಚುಲಿ ಸಾಕ್ಷಾತ್ ಭಗವಂತನಲ್ಲ, ಆದರೆ ಜೀವದಲ್ಲಿ, ಜೀವಾತ್ಮದಲ್ಲಿ ಭಗವಂತನ ಶಕ್ತಿ ಸಂಚಾರವಾದಾಗ ಆ ಜೀವಾತ್ಮ ಮಹಾ ಕಾರ್ಯಗಳನ್ನು, ಮಹಾ ಸಾಧನೆಗಳನ್ನು ಮಾಡಬಹುದು. ಸೊ ಅವರಿಗೆ ಶಕ್ತಿ ಆವೇಶ ಅವತಾರ ಅಂತ ಕರೀತಾರೆ. ಸೊ ಈ ರೀತಿ ಭಗವಂತನ ಅವತಾರಗಳು ಅಸಂಖ್ಯ ಅಸಂಖ್ಯ ರೂಪದಲ್ಲಿ ವಿಸ್ತಾರಗೊಳ್ಳುವುದು ಭಗವಂತ. ಸೊ ಈ ಎಲ್ಲ ಅವತಾರಗಳು ಅಥವಾ ವಿಸ್ತಾರಗಳು ಶಾಶ್ವತವಾಗಿದ್ದಾವೆ. ವೈಕುಂಠ ಜಗತ್ತಿನಲ್ಲಿ ಶಾಶ್ವತವಾಗಿ ಇವರೆಲ್ಲರೂ ಇದ್ದಾರೆ. ಕೆಲವೊಮ್ಮೆ ಕಾರ್ಯಕ್ಕಾಗಿ, ಕೆಲವೊಂದು ಸ್ಪೆಸಿಫಿಕ್ ಕಾರ್ಯಕ್ಕಾಗಿ ಯಾವಾಗ ಈ ವಿಸ್ತಾರಗಳು ಭೂಮಿಗೆ ಇಳಿದು ಬರ್ತಾರೆ, ಆವಾಗ ಅವರಿಗೆ ಅವತಾರ ಅಂತ ಕರೀತಾರೆ. ಶ್ರೀಲ ರೂಪ ಗೋಸ್ವಾಮಿಯರು ಅವತಾರ ಅನ್ನುವ ಪದಕ್ಕೆ ಒಂದು ಡೆಫಿನಿಷನ್ ಕೊಟ್ಟಿದ್ದಾರೆ. ತಮ್ಮ ಲಘು ಭಾಗವತಾಮೃತದಲ್ಲಿ ಶ್ರೀ ರೂಪ ಗೋಸ್ವಾಮಿಯರು ಹೇಳ್ತಾರೆ, ಪೂರ್ವೋಕ್ತ ವಿಶ್ವಂ ಕಾರ್ಯಾರ್ಥಂ ಅಪೂರ್ವ ಇವಚೇತ್ ಸ್ವಯಂ. ಹಿಂದೆ ವಿಸ್ ವರ್ಣನೆ ಮಾಡಿದಂತಹ ಎಲ್ಲ ಭಗವಂತನ ವಿಸ್ತಾರಗಳು ವಿಶ್ವ ಕಾರ್ಯಾರ್ಥಂ, ಈ ವಿಶ್ವದಲ್ಲಿ ಒಂದು ಸ್ಪೆಸಿಫಿಕ್ ಕಾರ್ಯಕ್ಕೋಸ್ಕರ. ಆ ಕಾರ್ಯ ಏನಾಗಿರ್ಬೋದು? ಧರ್ಮ ಸಂಸ್ಥಾಪನೆ ಅಥವಾ ಭಕ್ತರ ರಕ್ಷಣೆ ಅಥವಾ ಅಸುರರ ಸಂಹಾರ ಮಾಡೋದಕ್ಕೆ ವಿಶ್ವ ಕಾರ್ಯಾರ್ಥಂ, ಅಥವಾ ಸೃಷ್ಟಿ ಕಾರ್ಯ ಮಾಡೋದಕ್ಕೆ ಆಗಿರ್ಬೋದು. ಸೊ ಪೂರ್ವ ಉಕ್ತ ವಿಶ್ವ ಕಾರ್ಯಾರ್ಥಂ ಅಪೂರ್ವ ಇವಚೇತ್ ಸ್ವಯಂ ದ್ವಾರಾಂತರೇಣ ವಾವಿಶೂರ್ ಅವತಾರಸ್ತದಾ ಸ್ಮೃತಃ. ಈ ವಿಸ್ತಾರಗಳು ನೇರವಾಗಿ ಅಥವಾ ಇಂಡೈರೆಕ್ಟ್ಲಿ, ಪರೋಕ್ಷವಾಗಿ. ಸೊ ಅವರು ಈ ಭೂಮಿಗೆ ಬಂದಾಗ ಅವರಿಗೆ ಅವತಾರ ಅಂತ ಕರೀತಾರೆ. ಸೊ krishna ಅವತಾರವಲ್ಲ, krishna ಅವತಾರಿ. ಆದರೆ krishna ಕೂಡ ಭೂಮಿಗೆ ಬರ್ತಾನಲ್ಲ, ಅದಕ್ಕೆ krishna ಅವತಾರ ಅಂತ ಕೂಡ ಕರೀತಾರೆ. ಸೊ krishna is ಅವತಾರಿ. ಈ ಕೃಷ್ಣನಿಂದ ಎಲ್ಲ ವಿಸ್ತಾರಗಳು ಬಂದಿದ್ದಾವೆ, ಬಟ್ krishna ಕೂಡ ಭೂಮಿಗೆ ಬರ್ತಾನೆ, ಅದಕ್ಕೆ krishna ಅವತಾರ ಅಂತ ಕೂಡ ಕೆಲವೊಮ್ಮೆ ನಾವು ಕರೀಬಹುದು. ಸೊ krishna ಐದು ಸಾವಿರ ವರ್ಷದ ಹಿಂದೆ ದ್ವಾಪರ ಯುಗದ ಅಂತಿಮ ಭಾಗದಲ್ಲಿ ಭೂಮಿಗೆ ಅವತರಿಸಿದರು. ಈ ಭಾರತದಲ್ಲಿ ಇರುವಂತಹ ಮಥುರಾ ಮಂಡಲದಲ್ಲಿ ಕಾರಾಗೃಹದಲ್ಲಿ ಅವತರಿಸಿದರು. ಯಾವ ಯಾವುದಕ್ಕೋಸ್ಕರ? ದೇವಕಿ ವಸುದೇವರಿಗೆ, ಎಲ್ಲ ವ್ರಜವಾಸಿಯರಿಗೆ ರಕ್ಷಣೆಯನ್ನು ಕೊಡೋದಕ್ಕೆ, ದುಷ್ಟರಂತಹ ಕಂಸನಂತಹ ದುಷ್ಟರ ಸಂಹಾರ ಮಾಡೋದಕ್ಕೆ, ನಂತರ ಧರ್ಮ ಸಂಸ್ಥಾಪನೆ, ಅರ್ಜುನನಿಗೆ ಭಗವದ್ಗೀತೆಯನ್ನು ಹೇಳಿ ಧರ್ಮ ಸಂಸ್ಥಾಪನೆ ಮಾಡೋದಕ್ಕೆ krishna ಬಂದಿದ್ದು. ಇದೇ ಅವತಾರಗಳ ಒಂದು ತತ್ವಜ್ಞಾನ. ಹರೇ krishna.